ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 8 ಅಕ್ಟೋಬರ್ 2024 ಮಂಗಳವಾರ. ಇವತ್ತಿನ ಶುಭೋದಯ ಮತ್ತು ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಇಂದು ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ನಾವು ಮಾತನಾಡುವ ಮಾತುಗಳು ಅಂದರೆ ಮಾತುಗಳ ಪದಗಳು ಹೇಗಿದ್ದರೆ ನಮಗೂ ಒಳ್ಳೆಯದು ಮತ್ತು ಇತರರಿಗೂ ಸಹ ಒಳ್ಳೆಯದು ಎನ್ನುವ ಪ್ರಶ್ನೆಗೆ ನನ್ನ ಅನುಭವದ ಉತ್ತರ ಬಹಳನೇ ಸುಲಭ. ಅದೇನು ಅಂದರೆ, ನಮ್ಮ ಮಾತು ಕೇಳುತ್ತಾರೆ ಎಂದು ನಾವು ಹುಚ್ಚರಂತೆ ಅಥವಾ ಇಚ್ಛೆ ಬಂದಂತೆ ಮಾತನಾಡಿ ಬೇರೆಯವರಿಗೆ ಅಂದರೆ ಯಾರಿಗೂ ನೋಯಿಸಬಾರದು. ಯಾಕಂದರೆ ಮಾತೇ ಮುತ್ತು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಪ್ರತಿಯೊಂದು ಮಾತಿನ ಪದಗಳು ದಾರಕ್ಕೆ ಜೋಡಿಸಿದ ಮುತ್ತಿನಂತೆ ಇರಬೇಕೇ ಹೊರತು ಕುತ್ತಿಗೆಗೆ ಹಾಕುವ ನೇಣಿನ ಹಗ್ಗದಂತೆ ಇರಬಾರದು ಎನ್ನುತ್ತೆ ನನ್ನ ಅನುಭವದ ಮಾತು. ಏನಂತೀರ? ಯಾಕಂದರೆ ನಾವು ಬೇರೆಯವರ ಬಗ್ಗೆ ಮಾತನಾಡಿ ಖುಷಿ ಪಡೆದ್ರೆ ನಮ್ಮ ಬಗ್ಗೆ ಕೀಳಾಗಿ ಮಾತನಾಡಿ ಕೆಲವರು ಖುಷಿ ಪಡುವವರು ಇರ್ತಾರೆ. ಹಾಗಾಗಿ ನಾವು ಯಾರ ಬಗ್ಗೆ ಕೀಳಾಗಿನೂ ಮಾತನಾಡಬಾರ್ದು. ಮತ್ತು ನಾವು ಯಾರಿಗೂ ಹೀಯಾಳಿಸಿ ಅಂದರೆ ಅವರನ್ನು ಕೀಳಾಗಿ ನೋಡಿ ಅಥವಾ ತೋರಿಸಿ ಅವರನ್ನು ಮಾತನಾಡಿ ನಾವು ಸಂತೋಷ ಪಡಬಾರ್ದು. ಇದು ನಿಜವಾಗಿಯೂ ಕೆಟ್ಟ ಅಭ್ಯಾಸ. ಹಾಗೆಯೇ ತುಂಬ ಜನ ಹೆಣ್ಮಕ್ಳು ಮಾತನಾಡೋದು ನೀವು ನೋಡ್ತೀರಾ, ಅಕ್ಕಪಕ್ಕದ ಮನೆಯವ್ರದ್ದು ಎಲ್ಲ ಮನೆಯವ್ರದ್ದು ಒಂದೊಂದು ಗಂಟೆ ಅವ್ರಿಗೆ ಮಾತಾಡ್ತಾರೆ. ಅವ್ರ ಮನೆಯಲ್ಲೇ ಬೇಕಾದಷ್ಟು ಸಮಸ್ಯೆ ಇರ್ತದೆ, ಅದನ್ನು ಯಾರೂ ಹೇಳ್ಕೊಳಲ್ಲ. ಆದರೆ ಬೇರೆಯವ್ರ ಮಾತುಗಳನ್ನ ಮಾತ್ರ ಒಂದು ಗಂಟೆವರೆಗೆ ಅವರ ಬಗ್ಗೆ ಕೀಳಾಗಿ ಮಾತನಾಡಿ ನಂತರ ಅವರ ಬುದ್ಧಿವಂತಿಕೆಯಿಂದ ಹೇಳೋ ಮಾತೇನಪ್ಪ ಅಂದರೆ, ಬೇರೆಯವ್ರ ಮನೆ ವಿಷಯ ನಮ್ಗೆ ಯಾಕೆ ಬೇಕು ಅಂತ ಎದ್ದೋಗ್ತಾರೆ. ಇವರಿಗೆ ಕನಿಷ್ಠ ಜ್ಞಾನ ಅಲ್ಲ, ನಮ್ಮ ಮನೆಯಲ್ಲಿ ಇರುವ ಸಮಸ್ಯೆನ ನಾವು ಬಗೆಹರಿಸ್ಕೊಳಕ್ಕೆ ಆಗ್ತಾ ಇಲ್ಲಲ್ಲ, ಇನ್ನೊಬ್ರ ಬಗ್ಗೆ ಮಾತನಾಡ್ಬೇಕಾ ನಾವು, ಅದಕ್ಕೆ ನಾವು ಯೋಗ್ಯರ ಅನ್ನೋದನ್ನು ಅವರು ತಿಳ್ಕೊಳಲ್ಲ. ಅದಕ್ಕೋಸ್ಕರ ಅವರು ಅಯೋಗ್ಯರಾಗಿ ಇರ್ತಾರೆ. ಅವರಿಗೆ ಬೇರೆಯವರ ಸಮಸ್ಯೆ ಅಥವಾ ತಪ್ಪನ್ನೇ ತೋರಿಸುವ ಕೆಲಸ ಇರುತ್ತೆ ಹೊರತು ತಮ್ಮದನ್ನು ತಾವು ಸರಿ ಮಾಡ್ಕೊಳಕ್ಕೆ ಅವರು ಪ್ರಯತ್ನ ಪಡಲ್ಲ. ಹಂಗಾಗಿ ಅವ್ರ ಜೀವನದಲ್ಲಿ ಯಾವಾಗಲೂ ಉದ್ಧಾರ ಆಗಲ್ಲ. ಗೊತ್ತಾಯ್ತಲ್ವಾ? ಮಾತು ಮುತ್ತಿನ ಹಾಗೆ ಇರಲಿ. ಮಾತನಾಡಿದರೆ ಇನ್ನೂ ನಿಮ್ಮ ಜೊತೆ ಹೆಚ್ಚು ಹೆಚ್ಚು ಮಾತನಾಡಬೇಕು ಎನ್ನುವ ಬಯಕೆ ಅಥವಾ ಆಸೆ ಬೇರೆಯವರು ಅಥವಾ ಇತರರು ಪಡಲಿ ಎನ್ನುವುದು ನನ್ನ ಆಶಯ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.